ಆಟೋ ಟ್ಯಾಕ್ಸಿ ಚಾಲಕರ ಸೇವೆಗೆ ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆ ನೀಡುತ್ತಿರುವ ಪ್ರೋತ್ಸಾಹ ನಮಗೆ ಶಕ್ತಿಯಾಗಿದೆ: ದಾಸ್ ವಿನಿಕೊಂಡ. ನಾವು ನಮ್ಮ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸಿಕೊಂಡು ಬಂದಿದ್ದೇವೆ. ಆಟೋ ಟ್ಯಾಕ್ಸಿ ಚಾಲಕರ ಸೇವೆಯನ್ನು ಗುರುತಿಸಿ ಸೆಂಟ್ ಮೈಕಲ್ ಕಾನ್ವೆಂಟ್ ಆಂಗ್ಲ ಮಾಧ್ಯಮ ಶಾಲೆ ಪ್ರತಿ ವರ್ಷವೂ ನಮ್ಮನ್ನು ಗೌರವಿಸುತ್ತಾ ಬಂದಿರುವುದು ನಮ್ಮ ಪ್ರಾಮಾಣಿಕ ಕರ್ತವ್ಯ ಬದ್ಧತೆಗೆ ದೊರೆತ ಬಹುದೊಡ್ಡ ಶಕ್ತಿಯಾಗಿದೆ ಎಂದು ದಾಂಡೇಲಿಯ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ದಾಸ್ ಯಾಕೋಬ್ ವಿನಿಕೊಂಡ ಅವರು ಹೇಳಿದರು. ಅವರು ನಗರದ ಸೈಂಟ್ ಮೈಕಲ್ ಕಾನ್ವೆಂಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬರುವ ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಗೌರವಿಸಿ ಅಭಿನಂದಿಸುವ ಕಾರ್ಯಕ್ರಮದಲ್ಲಿ ಗೌರವವನ್ನು ಸ್ವೀಕರಿಸಿ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡುತ್ತಿದ್ದರು. ಮಕ್ಕಳು ದೇವರಿಗೆ ಸಮಾನ. ಮಕ್ಕಳು ತೋರುವ ಪ್ರೀತಿ, ವಿನಯತೆ, ವಿಧೇಯತೆ ನಮ್ಮ ಸೇವೆಗೆ ಅಮೂಲ್ಯ ಪ್ರೇರಣೆಯಾಗಿದೆ ಎಂದರು. ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಕ್ಲಾರೆಟ್ ಅವರು, ನಾವು ಮಾಡುವ ಕೆಲಸವನ್ನು ಅತ್ಯಂತ ಬದ್ಧತೆಯಿಂದ ಗೌರವಯುತವಾಗಿ ಮಾಡಿದಾಗ ಅದಕ್ಕೆ ಫಲ ಕಟ್ಟಿಟ್ಟ ಬುತ್ತಿ. ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರು ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ಅತ್ಯಂತ ಪ್ರೀತಿಯಿಂದ ಕರೆದುಕೊಂಡು ಹೋಗುವುದನ್ನು ಬರುವುದನ್ನು ನಾವು ನೋಡುತ್ತಿದ್ದೇವೆ. ಅವರ ಸೇವೆಯನ್ನು ಗುರುತಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ತಮ್ಮನ್ನು ಗುರುತಿಸಿ ಗೌರವಿಸಿದ ಸೆಂಟ್ ಮೈಕಲ್ ಕಾನ್ವೆಂಟ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಕ್ಲಾರೆಟ್ ಅವರನ್ನು ಆಟೋ ಚಾಲಕರ ಪರವಾಗಿ ಆಟೋ ಚಾಲಕರಾದ ದಾಸ್ ಯಾಕೋಬ್ ವಿನಿಕೊಂಡ, ಸಮೀರ್ ಅಂಕೋಲೇಕರ್, ಶಬೀರ್ ಅಹಮದ್ ಮುಲ್ಲಾ, ರಾಜೇಸಾಬ್, ವಿಜಯ್ ಕೊಣ್ಣೂರ್, ಇಕ್ಬಾಲ್ ಧಾರವಾಡ್, ಅಬ್ರಹಂ ಜಾನ್ ದಾರ್ಲಾ, ಸಿಕಂದರ್ ಮೊದಲಾದವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕ ವೃಂದ, ಬೋಧಕೇತರ ಸಿಬ್ಬಂದಿಗಳು ಹಾಗೂ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಉಪಸ್ಥಿತರಿದ್ದರು.
Saint Michael Convent School Primary ವತಿಯಿಂದ ನಿಮಗೆ ಎಲ್ಲರಿಗೂ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದರದ ಶುಭಾಶಯಗಳು ಕೋರುತ್ತಿದ್ದೇನೆ. ವಿಷಯ ಏನಂದರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ನಮ್ಮ ಎಚ್ ಎಮ್ ಅವರು ಪ್ರತಿ ವರ್ಷ ಒಂದು ಫಂಕ್ಷನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇಂಥ ಫಂಕ್ಷನ್ ಯಾವ ಸ್ಕೂಲಲ್ಲಿ ಇನ್ನೂವರೆಗೂ ಯಾರೂ ಮಾಡಿರುವುದಿಲ್ಲ. ಹಾಗೆ ಆಟೋ ಚಾಲಕರನ್ನು, ಟೆಂಪೋ ಚಾಲಕರನ್ನು, ಟ್ಯಾಕ್ಸಿ ಚಾಲಕರನ್ನು, ಪ್ರತಿಯೊಬ್ಬರು ಎಲ್ಲರನ್ನೂ ಸಮಾನಯುತವಾಗಿ ಗೌರವಿಸಿ ಅವರು ಅವರನ್ನು ಕೂಡ ಇನ್ವೈಟ್ ಮಾಡಿ ಈ ಫಂಕ್ಷನಲ್ಲಿ ಕರೀತಾರೆ, ಅವರಿಗೆ ಸನ್ಮಾನ ಮಾಡ್ತಾರೆ. ಇಂಥ ಎಚ್ ಎಮ್ ಪ್ರತಿ ಸ್ಕೂಲಲ್ಲಿ ಹೀಗೆ ಇದ್ದರೆ ಎಲ್ಲರಿಗೂ ಕೂಡ ತುಂಬ ಗೌರವ ಸ್ಥಾನ ಸಿಗ್ತಿತ್ತು. ಹಾಗೆ Saint Michael Convent Primary School H M ಇರೋ ಥರ ಬೇರೆ ಇಲ್ಲಿ ಯಾವ ಸ್ಕೂಲಲ್ಲಿ ಇಲ್ಲ. ಒಳ್ಳೆ ಎಚ್ ಎಮ್ ಆಗಿ ಮತ್ತು ಎಜುಕೇಷನಲ್ಲಿ ತುಂಬ ಸ್ಟ್ರಿಕ್ಟಾಗಿ ಯಾವ ತಪ್ಪಾದರೂ ಪೇರೆಂಟ್ಸನ್ನು ಕೂಡಲೇ ಕರೆದು, ಇದು ತಪ್ಪಾಗಿದೆ, ಮುಂದಿನ ದಿನಗಳಲ್ಲಿ ಮಗು ಭವಿಷ್ಯತ್ತ ತುಂಬ ಕೆಟ್ಟು ಹೋಗುತ್ತೆ, ಆದ ಕಾರಣಕ್ಕಾಗಿ ನೀವು ಅದನ್ನು ಕೂಡಲೇ ಸರಿಪಡಿಸು ಅಂತೇಳಿ ಅವರಿಗೆ ಕರೆಸಿ ಪ್ರೀತಿಯಿಂದ ಅವರು ತಿಳುವಳಿಕೆಯನ್ನು ಹೇಳಿ ಕಳಿಸುವಂಥ ಎಚ್ ಎಮ್ ಆಗಿರುತ್ತಾರೆ. ಆ ಎಂಥ ಎಚ್ ಎಮ್ ಅವರಿಗೆ ನಾವು ಧನ್ಯವಾದಗಳು ಹೇಳುತ್ತೇವೆ. ಹಾಗೂ ನಾನು ಕ್ಷೇಮಾಭಿವೃದ್ಧಿ ಸಂಘದ ಆಟೋ ಚಾಲಕರ ಮಾಲೀಕರ ವೈಸ್ ಪ್ರೆಸಿಡೆಂಟ್ ಆಗಿರುತ್ತೇನೆ. ನನಗೆ ಕೂಡ ಅವರು ಗೌರವಿಸಿ ಅವರ ಇದರಲ್ಲಿ ಹೊಸ ವರ್ಷ ಶುಭಾಶಯಗಳು ಕೋರಿ ನನಗೆ ಕೂಡ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುತ್ತಾರೆ. ಆದ ಕಾರಣಕ್ಕಾಗಿ ಇಲ್ಲಿದ್ದ ಎಚ್ ಎಮ್ ಅವರಿಗೆ ಹಾಗೂ ಟೀಚರ್ಸ್ಗೆ ಹಾಗೂ ಮಕ್ಕಳಿಗೆ ಎಲ್ಲರಿಗೂ ಶುಭಾಶಯ ಕೋರುತ್ತಾ ಎರಡು ಮಾತನ್ನು ನನಗೆ ಹೇಳಿಕೊಟ್ಟಿದ್ದವರಿಗೆ ಧನ್ಯವಾದಗಳು ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಿದ್ದೇನೆ.